Yogesh, welcome to my video.
ಚಾನಲಲ್ಲಿ ಎಷ್ಟು ಚಂದಾದಾರರನ್ನು ಹೊಂದಿರುವಂಥ ಚಾನಲ್ ಅಂತಂದರೆ ಎರಡು ಪಾಯಿಂಟು ಎರಡು ಪಾಯಿಂಟ್ ಐವತ್ತ್ಮೂರು ಮಿಲಿಯನ್ ಚಂದಾದಾರರನ್ನು ಫೇಸ್ ಮಾಡಿದೆ ಈ ಒಂದು ಚಾನಲ್ಲು. ಸೊ ಇದು ಒಟ್ಟು ವೀಕ್ಷಕರು ಬಂದುಬಿಟ್ಟು ಏಟ್ ಪಾಯಿಂಟು ಹದಿನಾಲ್ಕು ಬಿಲಿಯನ್ ಬಿಲಿಯನ್ ಅಂತಂದರೆ ಕೋಟಿಗಿಂತ ನೂರು ಕೋಟಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಬಿಲಿಯನ್ ಅಂತಂದರೆ ವೀಡಿಯೋಗೆ ಸಂಖ್ಯೆ ಅಂತಂದರೆ ವೀಡಿಯೋನ ಎಷ್ಟು ಜ ಎಷ್ಟು ಚೆನ್ನಾಗಿ ಅಪ್ಲೋಡ್ ಮಾಡಿದ್ದಾರೆ ಅಂತಂದರೆ, ಎಷ್ಟು ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದಾರೆ ಅಂತಂದರೆ ಐದುನೂರ ನಲವತ್ತೊಂದು ಒಟ್ಟು ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿರ್ತಕ್ಕಂಥದ್ದು. ಚಾನಲ್ ಯಾವಾಗ ಪ್ರಾರಂಭ ಮಾಡಿದ ದಿನಾಂಕ ಯಾವುದು ಅಂತಂದರೆ ಡಿಸೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಹದಿನೇಳರಂದು ಚಾನಲ್ನ ಓಪನ್ ಮಾಡಿದ್ದಾರೆ. ಸೊ ಇವು ಇಲ್ಲಿವರೆಗೂ ಎಷ್ಟು ವರ್ಷ ಆಯಿತು ಅಂತ ನಾನು ನಿಮಗೆ ಆಮೇಲೆ ಹೇಳ್ತೀನಿ. ಸೊ ಇವರ ವಾರ್ಷಿಕ ಆದಾಯದ ಬಗ್ಗೆ ಮಾತಾಡೋದಾದರೆ ದಿನಕ್ಕೆ ಒಂದು ಸಾವಿರದಿಂದ, ಕೇವಲ ದಿನಕ್ಕೆ ಹೇಳ್ತಾ ಇರೋದು, ಒಂದು ಸಾವಿರದಿಂದ ಸ್ಟಾರ್ಟ್ ಆಗೋದು ಇವರ ಒಂದು ಇನ್ಕಮು. ಸೊ ಇಲ್ಲಿ ಪ್ರತಿದಿನದ ಒಂದು ಇದು ಏನಪ್ಪ ಅಂತಂದರೆ ಪ್ರತಿದಿನದ ಆದಾಯ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ಇದು. ಸೊ ತಿಂಗಳ ಆದಾಯ ಅಲ್ಲ, ಪ್ರತಿದಿನ ಆದಾಯ ಸಾವಿರದಿಂದ ಆರು ಸಾವಿರವರೆಗೆ ಹೇಳ್ತಕ್ಕಂಥದ್ದು. ಸೊ ಇವರು ಇಲ್ಲಿವರೆಗೂ ಪ್ಲ್ಯಾನ್ ಮಾಡಿರೋದು ಕೇವಲ ಒಂದು ವಾರಕ್ಕೆ ಎರಡರಿಂದ ಮೂರು ಸಾರಿ ಒಂದು ವಾರಕ್ಕೆ ಕೇವಲ ಒಂದರಿಂದ ಎರಡು ವೀಡಿಯೋಸ್ಗಳನ್ನು ಹಾಕಿ ಹಾಕಿದಂಥವ್ರು ಇವರು ಒಂದು ಸಾವಿರದಿಂದ ಆರು ಸಾವಿರವರೆಗೂ ಡೈಲಿ ಇನ್ಕಮ್ನ ಮಾಡ್ತಿದ್ದಾರೆ. ಸೊ ಇವ್ರಿಗೆ ಬಂದುಬಿಟ್ಟು ದಿನಕ್ಕೆ ಅಂತಂದರೆ ತಿಂಗಳಿಗೆ ಚಂದಾದಾರರು ಎಷ್ಟು ಏರಿಕೆ ಆಗ್ತಾಯಿದೆ ಅಂತಂದರೆ ನೋಡುಗರ ಸಂಖ್ಯೆ ಎರಡು ಪರ್ಸೆಂಟೇಜ್ ಏರಿಕೆ ಆಗ್ತಾಯಿದೆ ಗೈಸ್. ಸೊ ಸರಾಸರಿ ಪ್ರತಿದಿನದ ವೀಕ್ಷಕರು ಸುಮಾರು ಒಂಬತ್ತು ಲಕ್ಷದ ಒಂಬತ್ತು ಲಕ್ಷದಿಂದ ಹತ್ತು ಲಕ್ಷದವರೆಗೂ ಪ್ರತಿದಿನ ವೀಕ್ಷಕರು ಬರ್ತಾಯಿದ್ದಾರೆ ಇವರ ಒಂದು ಚಾನಲ್ನ ನೋಡೋಕ್ಕೆ. ಸೊ ಎಷ್ಟು ಇದು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು, ಕ್ರೇಜಿ. ಹಲೋ ನಮಸ್ಕಾರ, ಹೆಂಗಿದ್ದಾರೆ ಎಲ್ಲರೂ? ಸೊ ಸೂಪರ್ ಆಗಿದ್ದರೆ ಅಂತ ಅನ್ಕೊಂಡಿದ್ದೀನಿ. ಸೊ ಈ ಒಂದು ವಿಡಿಯೋ ಟಾಪಿಕ್ ಏನಪ್ಪ ಅಂತಂದರೆ Mallu Jamkhandi ಇವು ಇಲ್ಲಿವರೆಗೂ ನೋಡಿದ್ರಲ್ಲ. ಸೊ ಇವರ ಒಂದು Mallu Jamkhandi ಅವರು ಇಲ್ಲಿವರೆಗೂ ಎಷ್ಟು ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದಾರೆ ಅಂತ ನಿಮಗೆಲ್ಲ ಕೂಡ ಅರ್ಥ ಆಗಿದೆ ಇವಾಗ. ಸೊ ಇವರು ಬಂದುಬಿಟ್ಟು ತುಂಬ ಚೆನ್ನಾಗಿರ್ತಕ್ಕಂಥ ಒಂದು ಕ್ವಾಲಿಟಿ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿ ಇಲ್ಲಿವರೆಗೂ ದಿನಕ್ಕೆ ಒಂದು ಸಾವಿರದಿಂದ ಆರು ಸಾವಿರವರೆಗೂ ಇನ್ಕಮ್ನ ಗಳಿಸ್ತಾ ಇದ್ದಾರೆ. ಸೊ ಇವರು ತುಂಬ ಚೆನ್ನಾಗಿ ಕಾಮಿಡಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಿದ್ದಾರೆ. ಸೊ ಓಕೆ, ಆಮೇಲೆ ಹೇಳ್ತೀನಿ ನನ್ನೆಲ್ಲ ಗೈಸ್, ಇವಾಗ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಇವರು ಬಂದುಬಿಟ್ಟು Mallu Jamkhandi you channel ಅವರು ಎಷ್ಟು ದುಡಿತಿದ್ದಾರೆ ಅಂತಂದರೆ ಕೇವಲ ಯಾವಾಗ ಚಾನಲ್ನ ಸ್ಟಾರ್ಟ್ ಮಾಡಿದ್ದಾರೆ ಅಂತಂದರೆ ಡಿಸೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಹದಿನೇಳರಂದು ಚಾನಲ್ನ ಸ್ಟಾರ್ಟ್ ಮಾಡ್ತಾರೆ ಇವರು. ಇವರು ಎರಡು ಸಾವಿರದ ಎಷ್ಟು ಡಿಸೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಹದಿನೇಳರಂದು ಚಾನಲ್ ಮಾಡ್ತಾರೆ ಇವರು. ಸ್ಟಾರ್ಟ್ ಮಾಡಿದಾಗ ಇವಾಗ ಬಂದುಬಿಟ್ಟು ಏಪ್ರಿಲ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇವರಿಗೆ ಏಳು ವರ್ಷ ಆಯಿತು ಇವರ ಒಂದು ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಇವರು ಏಳು ಏಳು ವರ್ಷ ಮತ್ತು ಮೂರು ತಿಂಗಳ ಇಪ್ಪತ್ತ್ಮೂರು ದಿನಗಳಾಯಿತು. ಸೊ ಓಕೆ, ಇವ್ರದ್ದಿಟ್ಟು Mallu Jamkhandi ಅವರ ಒಂದು ಯೂಟ್ಯೂಬ್ ಚಾನಲ್ ಅವ್ರದ್ದು. ಸೊ ಇದು ಆಗಿತ್ತು ಇವತ್ತಿನ ಒಂದು ವಿಡಿಯೋ. ಸೊ ಇಲ್ಲಿವರೆಗೂ ನೋಡ್ಕೊಂಬಂದ್ರಲ್ಲ ಗೈಸ್, ಇವಾಗ ಹೇಳ್ತೀನಿ ಅವರ ಒಂದು ನಿಖರ ತಿಂಗಳ ಆದಾಯನ. ಸೊ ಅವರ ಒಂದು ತಿಂಗಳ ಆದಾಯ ಬಂದ್ಬಿಟ್ಟು ಆರು ಲಕ್ಷದಿಂದ ಹದಿನೆಂಟು ಲಕ್ಷದವರೆಗೆ ಅವರ ಒಂದು ತಿಂಗಳ ಆದಾಯ ಇರುವಂಥದ್ದು. ಆರು ಲಕ್ಷದಿಂದ ಹದಿನೆಂಟು ಲಕ್ಷದವರೆಗೆ ಅವರ ಒಂದು ತಿಂಗಳ ಆದಾಯ ಇರುವಂಥದ್ದು. ಸೊ ಇದು ಆಗಿತ್ತು ಇವತ್ತಿನ ಒಂದು ವಿಡಿಯೋ. ಸೊ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಸೊ ಈ ಒಂದು ವಿಡಿಯೋನ ಇಲ್ಲಿವರೆಗೂ ನೋಡ್ಕೊಂಡು ಬಂದಿದ್ದೀರಾ ಅಂತಂದರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಒಂದು ಲೈಕ್ ಕೊಡಿರಿ. ಸೊ ಇಷ್ಟೆಲ್ಲ ಮಾಹಿತಿನ ಕಲೆ ಹಾಕೊಂಡ್ಬಿಟ್ಟು ನಿಮಗೋಸ್ಕರ ತಂದಿರ್ತಕ್ಕಂಥ ಈ ಒಂದು ವಿಡಿಯೋಗೆ ಒಂದು ಕೂಡ ಲೈಕ್ ಬರಲಿಲ್ಲ ಅಂತಂದರೆ ಬೇಸರ ಆಗೋದು ನಮಗೂ ಕೂಡ ನಿಮಗೂ ಕೂಡ. ಸೊ ಏನೇ ಆಗಲಿ, ನೀವು Mallu Jamkhandi ಫ್ಯಾನ್ಸ್ ಇದ್ದರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿರಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಲಿಕ್ಕೆ ಹೋಗಬೇಡ್ರಿ. ಇದೇ ರೀತಿ ಯೂಟ್ಯೂಬರ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀರಿ. ವಿಡಿಯೋನ ಅಲ್ಲಿವರೆಗೂ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಮುಂದಿನ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.